ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಿನ್ನೆ ಲಾಗ್ ಅಂತೂ ನೋಡಿದ್ರಿ ನೀವು, ಒಂದು ಅಗಸಿ ಚಟ್ನಿ ಪುಡಿ ರೆಸಿಪಿಗೆ ನಾನು ಎಂಡನ್ನು ಮಾಡಿದ್ದೆ. ಸೊ ಅದಾದ ನಂತರ ನಾನು ಹೊಸ ಪಾಟ್ಸ್ನ ತೊಗೊಂಡು ಬಂದೇನೆ ಕೆಲವೊಂದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡ್ರಿ. ಇದು ಅನ್ನದ ಎಲೆ, ವಾಸನೆ ಎಲೆ ಅಂತ ಕೂಡ ಕರಿತೀವಿ. ಭಾಳ ಹಬ್ಬಿತ್ತು, ಒಂದು ಪಾಟ್ ಒಳಗೆ ಭಾಳ ದೊಡ್ಡದಾಗಿತ್ತದ. ಅದನ್ನು ಇನ್ನೊಂದು ಪಾಟಿಗೆ ಡಿವೈಡ್ ಮಾಡಿದ್ವಿ. ಅದ್ರ ಜೊತೆಗೆ ಒಂದರಲ್ಲಿ ಅಲ್ವೇರಾನು ಐತಿ, ಹೀಗಾಗಿ ಅದನ್ನು ಸಪ್ರೇಟ್ ಮಾಡಿದೆ. ಒಂದು ಖಾಲಿ ಇಟ್ಟಿ ನೋಡ್ರಿ ದೊಡ್ಡ ಪಾಟ್. ಕರಿಬೇವಿನ ಸಸಿ ತಂದು ಹಚ್ಚಬೇಕು ಸದ್ಯಕ್ಕೆ ಪಾಟ್ ಒಳಗೆ ಅಂಥೇಳಿ ಮಣ್ಣದು ಹಾಕಿ ರೆಡಿ ಇಟ್ಟೀನಿ. ಸೊ ಇಲ್ಲಿ ಇಟ್ಟೀನಿ ಈ ಸರಿ ಇವನ್ನ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾವಂಥೇಳಿ ಒಂದೆರಡು ಸಣ್ಣ ಪಾಟು ಒಂದೆರಡು ದೊಡ್ಡ ಪಾಟ್ ತೊಗೊಂಡು ಬಂದೆ. ಇನ್ನೊಂದು ಸಣ್ಣ ಪಾಟ್ ಒಳಗೆ ಇನ್ನೊಂದು ಇಲ್ಲಿ ಅಲ್ವೇರಾನು ಹಚ್ಚಿಟ್ಟಿದ್ದೈತೆ ನೋಡ್ರಿ, ತುಳಸಿ ಪಕ್ಕನ ಇಟ್ಟೀನಿ. ಇದು ತಂಗಿ ತಂದು ಕೊಟ್ಟಿದ್ಲ ನನಗೆ. ಸೊ ಈಗಾರ ಹಚ್ಚಿಟ್ಟೇವಿ, ನೋಡ್ಬೇಕು ಚಿಗಿತೈತೋ ಏನು ಮಾಡ್ತೈತೋ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಈ ಕಡೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳಿ. ಹೆಂಗೆ ಕಾಣಿಸಾಕತ್ತೈತೆ ಅಂತ ಕೂಡ ಹೇಳ್ರಿ. ಇನ್ನೂ ಅಷ್ಟು ತರಬೇಕು, ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ತಂದ್ರೆ ಆಯ್ತು ಅಂತ ಹೇಳಿ. ಮತ್ತು ಈ ಕಡೆ ಪಕ್ಕ ಅಂತೂ ಪುಟಾಣಿ ತೋಟ ಐತಲ್ಲ ಗಾರ್ಡನ್, ಅದನ್ನಂತೂ ತೋರ್ಸೇನಿ ನಿಮ್ಗೆ. ಬಟ್ ಈಗ ಯಾಕೆ ತೋರ್ಸಾಕತ್ತೇನಂದ್ರೆ ಅದಕ್ಕೆ ಇನ್ನೊಂದು ಚೂರು ಚೂರು ಮಣ್ಣು ಹಾಕಿದ್ದೈತೆ ನೋಡ್ರಿ. ಕಾವೇರಿ ಹಾಕಿದಾಳ ಬೇರುಗಳಿಗೆ ಎಲ್ಲ ಮಣ್ಣು ಕಡಿಮೆ ಆಗಿಬಿಟ್ಟಿದ್ದು ಈ ಕಡೆ, ಅದಕ್ಕೋಸ್ಕರ ಒಂಚೂರು ಎಲ್ಲ ಸಸಿಗಳಿಗೂ ಮಣ್ಣು ಹಾಕೀವಿ. ಮತ್ತು ಟೊಮೆಟೊ ಕಾಯಿ ಅಂತೂ ವಿಪರೀತ ಬಿಟ್ಟವು, ತೋರಿಸ್ತಾ ಇದ್ದೀನಿ ನಿಮ್ಗೆ. ಮತ್ತು ದಿನ ಒಂದು ಅಥವಾ ಎರಡು ಹಣ್ಣು ಆಗೇ ಆಗಿರ್ತಾವೆ ಸ್ನೇಹಿತರೆ. ಈಗ ಹಣ್ಣು ಆಗ್ತಾ ಇದ್ದಾವೆ, ಮತ್ತು ದೊಡ್ಡ ಸೈಜಲ್ಲೆಲ್ಲ ಆಗ್ತಾವೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಆಗ್ತಾವೆ ಅಂತ ಹೇಳ್ಬೋದು. ನಮ್ಮ ಗಿಡದಲ್ಲೇ ಬಿಟ್ಟರೆ ಅದ್ರದ್ದು ರುಚಿನೇ ಬೇರೆ ಇರ್ತೈತಿ. ಸೊ ಈ ರೀತಿಯಾಗಿ ಫ್ರೆಶ್ಶಾಗಿ ಕಟ್ ಮಾಡಿ ಫ್ರೆಶ್ಶಾಗಿ ನಾವು ಯೂಸ್ ಮಾಡ್ಬೋದು. ಆ ಥರ ಈಗ ದಿನ ಎರಡು ಒಂದು ಹಣ್ಣುಗಳು ನಮ್ಗೆ ಸಿಗಾಕತ್ತಾವ ಸ್ನೇಹಿತರೆ. ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು ಟೊಮೆಟೊ ಕಾಯಿ ಎಷ್ಟು ಬಿಟ್ಟಾವ ಅಂಥೇಳಿ. ಗಿಡನ ಫುಲ್ ಅದು ವೇಟಿಗೆ ಬಾಗ್ಬಿಟ್ಟೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ರಿ ಇಲ್ಲಿ ಎಷ್ಟೊಂದು ಬಿಟ್ಟಾವ, ಚೆನ್ನಾಗಿ ಅನಿಸ್ತೈತಿ. ಇನ್ನೂ ಜಾಗ ಇದ್ರೆ ಇನ್ನೂ ಮಸ್ತ್ ಗಾರ್ಡನ್ ಮಾಡ್ತಿದ್ದೆ ನಾನು. ಬಟ್ ಈ ಕಡೆಗೆ ಸ್ವಲ್ಪ ಸ್ವಲ್ಪ ಐತಿ ಹಿಂಗಾಗಿ. ಮತ್ತು ಗುಲಾಬಿ ಗಿಡನೂ ಚೆನ್ನಾಗಿ ಹತ್ತೈತಿ, ಪುಟಾಣಿ ಗುಲಾಬಿ ಆಗ್ತಾವೆ ಇದ್ರೊಳಗೆ. ಇನ್ನೇನು ಮೊಗ್ಗು ಬಿಟ್ಟವು ನೋಡ್ತಾ ಇರ್ಬೋದು. ಲಾಸ್ಟ್ ಟೈಮ್ ಒಂದೆರಡು ಹೂವು ಆಗಿದ್ದು ಆಲ್ರೆಡಿ, ಈಗ ಈಗ ಮತ್ತೊಂದೆರಡು ಮೊಗ್ಗು ಬಿಟ್ಟವು. ಇನ್ನೂ ಸ್ವಲ್ಪ ಚಿಗ್ತೈತಿ, ದೊಡ್ಡದಾಗಿದೆ ಗಿಡ. ದಾಸವಾಳ ಅಂತೂ ಸಿಕ್ಕಾಪಟ್ಟೆ ಹೂವು ಬಿಡ್ತಾವೆ ಡೈಲಿ. ಮತ್ತು ಇದು ನೋಡ್ರಿ ಪುದೀನ ಫ್ರೆಶ್ಶಾಗಿ ಯಾವಾಗ ಬೇಕು ಆವಾಗಷ್ಟು ಕಟ್ ಮಾಡ್ತೀನಿ. ಈ ಮೂಲೆ ಒಳಗಿರೋದು ವೀಳ್ಯದೆಲೆ ಬಳ್ಳಿ, ಅದು ಕೂಡ ಅವ್ವ ಹಚ್ಚಾಳ, ಅದು ಕೂಡ ಹತ್ತೈತಿ, ಚಿಗ್ಯಾಕತ್ತೈತಿ. ಸೊ ನೀರದು ಹಾಕ್ತಾ ಇರ್ತೀವಿ. ಸೊ ಇದು ಒಂದು ಪುಟಾಣಿ ಈ ಸೈಡ್ ತೋಟ. ನನಗೆ ಈ ಥರ ಗಿಡ ಗಿಡ ಎಲ್ಲ ಭಾಳ ಚಂದ ಅನಿಸ್ತೈತಿ ಮಾಡಲಿಕ್ಕೆ. ಅದಕ್ಕೆ ನಿಮ್ಮ ಜೊತೆ ಹಗಲೆಲ್ಲ ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಸ್ನೇಹಿತರೆ.
Welcome back friends. ನೋಡ್ರಿ ಮಗ ಬಂದಾನ ಇವತ್ತು. ಇವತ್ತು ಮಂಗಳವಾರ, ಸ್ಕೂಲಿಗೆ ಹೋಗಿಲ್ಲ ಅವ. ಯಾಕೆ ಹೋಗಿಲ್ಲ ಸ್ಕೂಲಿಗೆ?
ಗ್ಯಾದರಿಂಗ್ ಅದಾವ್ರಿ ಇವತ್ತ. ಮಮ್ಮಿಗೆ ನನ್ನ ಡ್ಯಾನ್ಸ್ ನೋಡಾಕ ಇನ್ವೈಟ್ ಮಾಡಕ್ ಬಂದೀನಿ ರೀ.
ಹ್ಞೂ ಆ್ಯನ್ವಲ್ ಡೇ ಐತ್ರಿ ಇವತ್ತು ಇವ್ರದ್ದು. ಸೊ ಫೋರ್ ಓ ಕ್ಲಾಕಿಗೆ ಹೋಗ್ತಾನಂತ.
ಐದು ಅದಾವು ನಮ್ಮ ಐದು ಅದಾವ.
ಸೊ ಇವ್ರದ್ದು ಇವತ್ತು ಆ್ಯನ್ವಲ್ ಡೇ, ಇಬ್ಬರು ಕೂಡ ಡಾನ್ಸ್ ಒಳಗೆ ಅದಾರ.
ದಿಲ್ರುಬಾ ದಿಲ್ರುಬಾ ಮೆಹಬೂಬಾ ಮೆಹಬೂಬಾ.
ಸೊ ಡಾನ್ಸ್ ನೋಡಕ್ಕೆ ಬರಬೇಕು, ನಮ್ಮ ಎನ್ ಆ್ಯನ್ವಲ್ ಡೇ ಫಂಕ್ಷನಿಗೆ ಬರಬೇಕು ನೀ ಅಂತ ಹೇಳಿ ಬಂದಾನ. ಬಂದ ಭಾಳ ಹೊತ್ತಾತು, ಈಗ ಹೊಂಟಾನ. ಅದಕ್ಕೆ ನಾನು ವಿಡಿಯೋ ತೊಗೊಳಕತ್ತಿದ್ದೆ. ಆಟೋ ಕಳಿಸ್ಕೊಡ್ತಾನಂತೆ, ಕಾರಂತೂ ಇಲ್ಲಲ್ಲ ನಂದೀಗ. ಸೊ ಆಟೋ ಕಳಿಸ್ಕೊಡ್ತಾನಂತ, ಆಟೋದಾಗ ನಾ ಹೋಗ್ತೀನಂತ. ಸೊ ಬರಬೇಕಾ, ತಪ್ಪಿಸ್ಬಾರ್ದು ನೀನು ಅನ್ನಕತ್ತಾನ. ನೋಡೋಣ ಸ್ನೇಹಿತರೆ, ಹೋದ್ರೆ ಶೇರ್ ಮಾಡ್ತೀನಂತ. ನನ್ನ ಮಗ ಹೆಂಗೆ ಡಾನ್ಸ್ ಮಾಡ್ತಾನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಂತ. ಹಾಂ ಹೌದಲ್ಲ?
ಹ್ಞೂ
ಖರೆ ಮಸ್ತಾಗಿ ಮಾಡು.
ಹ್ಞೂ
ಹ್ಞೂ Okay, bye bye
bye bye bye friends.
bye. ಬರ್ತೇನೆ ಬರ್ತೇನೆ, ಬಾಯ್ ಗುಂಡ. ಹೋದ ಮಗ. ನನಗೊಂದು ವಾರದಿಂದ ಹತ್ರ ಅವ ಹೇಳಕತ್ತ. ಲಾಸ್ಟ್ ವೀಕಿಂದನ ಗಂಟು ಬಿದ್ದಾನ, ನಮ್ಮ ಫಂಕ್ಷನಿಗೆ ಬರಬೇಕು ನೀ, ಬರಬೇಕು ನೀನು, ಆ್ಯನ್ವಲ್ ಡೇಗೆ ಬರಬೇಕಾ ನೀನು ಅಂತ ಹೇಳಿ. ಸೊ ಇವತ್ತೂ ಕೂಡ ಬಂದ ನೋಡ್ರಿ. ಒಂದು ತಾಸು ಮೇಲೆ ಆಯ್ತು ಅವ್ನು ಬಂದು, ಒಂದು ಎರಡು ತಾಸು ಅನ್ಬೋದು, ಒಂದು ಎರಡು ತಾಸು ಆತು ಬಂದು. ಮಸ್ತಾಗೆ ಟೈಮ್ ಸ್ಪೆಂಡ್ ಮಾಡಿದೆ ಅವನ ಜೊತೆ ನಾನು. ಖುಷಿ ಅನ್ನಿಸ್ತು ಮಗ ಬಂದ ಇವತ್ತು ಅಂತ ಹೇಳಿ. ಮತ್ತು ನೋಡೋಣಂತ ಸ್ನೇಹಿತರೆ, ಹೋಗೋಕ್ಕೇನಿಲ್ಲ, ಬಟ್ ಫಂಕ್ಷನ್ ಅಂದಮೇಲೆ ಲೇಟಾಗಿ ಮುಗೀತಾವಲ್ಲ, ಹೀಗಾಗಿ ಬರೋ ಟೈಮಿಗೆ ಸ್ವಲ್ಪ ಅಸ್ತವ್ಯಸ್ತ ಆಗ್ತೈತೆ ನಮ್ದು. ಬಸ್ ನಮ್ದು ಲೇಟ್ ಆತಂದ್ರೆ ಬಸ್ ಇಲ್ಲ ಆಮೇಲೆ ಬರಲಿಕ್ಕೆ. ಸೊ ಕಾರ್ ಇದ್ರೆ ಪಟ್ನ ಹೋಗಿ ನಮ್ದು ವೆಹಿಕಲ್ ಆಗ್ತಿತ್ತು, ಹೋಗಿ ಬಂದುಬಿಡ್ತಿದ್ವಿ. ನೋಡ್ತೀನಿ, ಆಟೋಕ್ಕೆ ಹೋಗಿ ಆಟೋಕ್ಕೆ ಬರೋದು ಆಕೈತೆ ಏನು ನೋಡೋಣಂತ. ಹೋದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಂದ್ರೂ ಯಾರೋ ವಿಡಿಯೋ ತೊಗೊಂಡ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಂತ. Welcome back ಸ್ನೇಹಿತರೆ. ನೋಡ್ರಿ, ರಾತ್ರಿ ಒಮ್ಮೆ ರಾತ್ರಿ ಮತ್ತು ಕಂಟಿನ್ಯೂ ಆಗಿ ತೊಗೊಂಡೆ ನಾನು. ಮಗ ಬಂದಿದ್ದ ನೋಡಿದ್ರಿ ನೀವು, ಇನ್ವೈಟ್ ಮಾಡಿ ಹೋದ ನನಗೆ. ಬಟ್ ಹೋಗ್ಬೇಕಂದ್ರೆ ಒಂದು ಹೇಳಿದೆ ನಿಮ್ಗೆ ಟೈಮಿಂಗ್ ಅದು ಒಂದು ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳಿ. ಆ ನಂತರ ನನಗೆ ಒಂದು ಕಾಲ್ ಬರ್ತೈತಿ, ನನ್ನ ಸಬ್ಸ್ಕ್ರೈಬರ್ ಅವ್ರು, ಅವ್ರ ಮಗಳಿಲ್ಲೇ ಹಾಸ್ಟೆಲಲ್ಲೇ ಓದಾಕದಾಳ ನಮ್ಮ ಧಾರವಾಡದಾಗ. ಸೊ ಆಕಿಗೋಸ್ಕರ ಅವರು ಮೀಟ್ ಆಗಕ್ಕೆ ಬರೋರು ಇದ್ರು. ಅದಕ್ಕಾಗಿ ನನಗೆ ಕೆಲವೊಂದು ಆರ್ಡರ್ಸ್ ಕೊಟ್ಟರು.
ಅವರಿಗೆ ನೆನಪಾಗಿಲ್ಲ ನಾಳೆ ಬರೋದೈತಂದ್ರೆ ಈಗ ನನಗೆ ಮಧ್ಯಾಹ್ನ ಮೇಲೆ ಕಾಲ್ ಮಾಡ್ಯಾರ. ಇಲ್ಲ ನಾಳೆ ನನಗೆ ಕೆಲವೊಂದಿಷ್ಟು ಐಟಮ್ಸ್ ಬೇಕೇ ಬೇಕು, ಮಧ್ಯಾಹ್ನ ಬರಾಕತ್ತೇನೆ ಅಂತ ಹೇಳಿ. ಬೇಸನ್ ಲಾಡು ಹಾಗೆ ಶೇಂಗಾ ಹೋಳಿಗೆ, ಚಕ್ಲಿ. ಸೊ ಹೀಗಾಗಿ ಆರ್ಡ್ರ್ ಬಂತಲ್ಲ, ಮತ್ತು ಮೂರೂ ಬೆಳಗ್ಗೆನ ಮಾಡೋಕೆ ಮಧ್ಯಾಹ್ನ ಒಳಗನ ಅಂದ್ರೆ ಆಗಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಬೇಸನ್ ಲಾಡು ಆದರೂ ಮಾಡಿದ್ರಾತಂತ ಹೇಳಿ ನಾನು ಗ್ಯಾದ್ರಿಂಗಿಗೆ ಆ್ಯನ್ಯುವಲ್ ಡೇ, ಮಕ್ಕಳು ಆ್ಯನ್ಯುವಲ್ ಡೇಗೆ ಹೋಗೋಕ್ಕಾಗಲಿಲ್ಲ. ಕಾವೇರಿ ಹೋಗಾಳ, ಡ್ಯೂಟಿಯಿಂದ ಆ ಕಡೆನ ಹೋಗಾಳ ಆಕಿ, ತಂಗಿ ಮಾಮಾರು ಕಾವೇರಿ ಅವರೆಲ್ಲ ಹೋಗ್ಯಾರ. ಮತ್ತು ನಂತರ ಸಾಯಂಕಾಲದೆಲ್ಲ ರುಟೀನೆಲ್ಲ ಮುಗಿಸ್ಕೊಂಡು ಮತ್ತು ಏನೆಲ್ಲ ಮಾಡಿದೆ ಬರ್ರಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೋಡ್ತಾ ಇರ್ಬೋದು, ದೇವ್ರ ಮುಂದೆ ದೀಪ ಹಚ್ಚಿದೆ. ಆ ನಂತರ ಏನು ಮಾಡಿದೆಪ್ಪ ಅಂತಂದ್ರೆ ಬೇಸನ್ ಲಾಡು ಮಾಡಿದೆ. ಸೊ ಬೇಸನ್ ಲಾಡು ಇಲ್ಲೇ ಇಟ್ಟೀನಿ. ಸೊ ಬೆಳಗ್ಗೆವರೆಗೆ ಆರಲಿ ಅಂತ ಹೇಳಿ. ಸೊ ನೋಡಿರಿ, ಬೇಸನ್ ಲಾಡು ಮಾಡಿದೆ, ಮಸ್ತ್ ಬಂದವು. ಸೊ ನೋಡ್ರಿ ಈ ಥರ. ಮತ್ತು ನಾಳೆನ ಅಂದ್ರೆ ಆಗೋದಲ್ರಿ ಎಲ್ಲ ಮಾಡೋಕೆ, ಅದಕ್ಕೆ ಇದೊಂದು ಮುಗಿಸ್ಕೊಂಡ್ಬಿಟ್ಟೆ ಇವತ್ತು. ಸೊ ಇದು ಸೆಟ್ ಆಗೋಕ್ಕೂ ಸ್ವಲ್ಪ ಟೈಮ್ ಬೇಕು, ಹೀಗಾಗಿ ಆರಾಮಾಗಿ ಇಲ್ಲೇ ಇಟ್ಟೀನಿ ದೇವ್ರ ಮುಂದೆನ. ಬೇಸನ್ ಲಾಡು ಮಾಡಿಕೊಂಡೆ. ಮತ್ತು ಬೇಸನ್ ಲಾಡುಗೆ ಉಪಯೋಗಿಸಿದ ಪಾತ್ರೆ ಅಷ್ಟೇ ಅದಾವ ಈಗ. ಮತ್ತು ಈಗ ಊಟಕ್ಕೆ ಏನು ಮಾಡಿದೆ, ವೆಜಿಟೇಬಲ್ ಪಲಾವ್ ಇಲ್ಲ ಬಿರಿಯಾನಿ ಅನ್ಬೋದು. ಸ್ವಲ್ಪ ಹಿಂಗೆ ಮಸಾಲೆ ಎಲೆ ಅದು ಹಾಕೇನಿ ನೋಡ್ರಿ, ಅನ್ನದ ಎಲೆ ಅಂತೀವಲ್ಲ. ಸೊ ಮಸ್ತಾಗೆಲ್ಲ ತರಕಾರಿ ಹಾಕೀನಿ, ನೋಡ್ತಾ ಇರ್ಬೋದು. ಎಲ್ಲ ತರಕಾರಿ, ಬೀನ್ಸು, ಗಜ್ಜರಿ, ಆಲೂಗಡ್ಡೆ, ಫ್ಲವರು, ಹಸಿ ಬಟಾಣಿ. ಈಗಂತೂ ಸೀಸನ್ ಐತಿ, ಹಸಿ ಬಟಾಣಿ ಸಿಗ್ತಾವೆ. ಸೊ ಹಾಗೆ ಈಗ ಜಸ್ಟ್ ಟೊಮೆಟೊ ಹಾಕಿದೆ, ಟೊಮೆಟೊ ಕೊತ್ತಂಬರಿನ ಹಾಕಿದೆ. ಸೊ ಇನ್ನೇನು ಕುದಿ ಬಂತ ಇದನ್ನು ಲಿಡ್ ಕ್ಲೋಸ್ ಮಾಡ್ತೇನೆ ನೋಡ್ರಿ. ಮೊಸರು ಎತ್ತಿಟ್ಟೀನಿ, ಏನು ನೋಡ್ಬೇಕು ರಾಯ್ತ ಮಾಡ್ತೀನೋ ಏನು ಜಸ್ಟ್ ಮೊಸರು ಹಾಕೊಂಡು ತಿಂತೀವೋ ಗೊತ್ತಿಲ್ಲ. ನನಗೆ ಮಾತ್ರ ಈ ಥರ ವೆಜಿಟೇಬಲ್ ಪಲಾವ್ ಇದ್ದರೆ ಏನು ಬೇಡ, ಮಸ್ತಾಗಿ ಎಂಜಾಯ್ ಮಾಡ್ತೀನಿ. ಬಿಸಿ ಬಿಸಿದೆ ಎಲ್ಲ ತರಕಾರಿ ಇರ್ತೈತಿ ಇದ್ರೊಳಗೆ, ಖುಷಿ ಆಗ್ತೈತಿ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತೊಗೊಂಡ್ಬಿಟ್ರೆ ನಮ್ಮ ಪಲಾವ್ ಅಥವಾ ವೆಜಿಟೇಬಲ್ ಬಿರಿಯಾನಿ ರೆಡಿ. ನೋಡಿರಿ ಲಿಡ್ ಹಾಕಿದೆ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ಯಾಗ ಒಂದು ವಿಸಿಲ್ ತೊಗೊಂಡ್ಬಿಡ್ತೇನೆ, ಅದಾಗಲಿ ಆರಾಮ್ಸಿ. ಮತ್ತು ಇವತ್ತು ಬೆಳಗ್ಗೆ ನಿಮ್ಗೆ ತೋರಿಸಿದ್ದೆ ನಾನು, ಅಕ್ಕಿ ಕೂಡ ನೆನೆ ಹಾಕಿದ್ದೆ ಅಂತ. ಇದೊಂದು ಸ್ವಲ್ಪ ಸಾರು ಐತೆ ನೋಡ್ರಿ, ಇದನ್ನು ತೆಗ್ದೀನಿ. ಎಲ್ಲ ಪಾತ್ರೆ ತೊಳಿ ಮುಂದೆ ತಗೊಂಬಿಡ್ತೀನಿ ನಾನು. ನೋಡಿರಿ ಹಿಟ್ಟನ್ನು ಒಂದು ಆರು ಗಂಟೆಗೆ ರುಬ್ಬಿಬಿಟ್ಟೆ ಹಿಟ್ಟು. ಸ್ವಲ್ಪ ಬೇಗ ರುಬ್ಬಿದ್ರೆ ಚಲೋ ಹುದುಗ್ ಬರ್ತೈತೆ ಬೆಳಗ್ಗೆ ಅಂತ, ಅದಕ್ಕೆ ಹಿಟ್ಟನ್ನು ರುಬ್ಬಿಟ್ಟೆ ನೋಡಿರಿ. ಕಾವೇರಿ ನನ್ನ ಕಾಲ್ ಮಾಡಿದ್ಲ, ನಾನು ಹೋಗ್ತೀನಿ ಆಂಟಿ ಆ್ಯನ್ಯುವಲ್ ಡೇಗೆ, ನೀನು ಬಾ ಹೋಗೋಣ ಅಂದ್ಲ. ನಾವಲ್ವಾ ನೀನು ಹೋಗ್ಬಾ ಅಂದೆ. ಸೊ ತಂಗಿ ಜೊತೆ ಆಕಿ ಡ್ಯೂಟಿಯಿಂದ ಅತ್ತ ಹೋಗ್ಯಾಳ ನೋಡ್ರಿ. ಈಗ ನೋಡ್ರಿ ರಾತ್ರಿ ಊಟದ್ದನ್ನು ಮುಗೀತ, ಹಾಗೆ ಹಿಟ್ಟು ರುಬ್ಬೋ ಕೆಲಸನೂ ಮುಗೀತ, ಪಾತ್ರೆದು ಆಲ್ಮೋಸ್ಟ್ ಮುಗ್ದೈತಿ, ನೋಡ್ತಾ ಇರ್ಬೋದು.
ಮತ್ತು ಲಡ್ಡು ಮಾಡಿದೆ.
ಶೇಂಗಾ ಹೋಳಿಗೆಗೆ ಶೇಂಗಾ ಹುರಿಯೋದಿತ್ತು, ಹೀಗಾಗಿ ನೋಡಿರಿ ಶೇಂಗಾ ಕೂಡ ಒಂದು ಸಣ್ಣ ಉರಿ ಮ್ಯಾಗ ಚೆನ್ನಾಗಿ ನೀಟಾಗಿ ಹುರಿತಾ ಇದ್ದೀನಿ. ಇವು ಎಷ್ಟು ಚೆನ್ನಾಗಿ ಹುರಿತೀವಲ್ಲ ಅಷ್ಟು ನಮಗೆ ರುಚಿ ಬರ್ತೈತೆ ಅಂಥೇಳಿ ಶೇಂಗಾ ಹೋಳಿಗೆ. ಅಂದರೆ ಹೊತ್ತಿಸ್ಬಾರ್ದು, ನೀಟಾಗಿ ಹುರಿಬೇಕು. ಹಂಗಂತೇಳಿ ಹಸಿ ಬಿಸಿನೂ ಮಾಡಬಾರ್ದು, ಚೆನ್ನಾಗಿ ಹುರಿಬೇಕು ನೋಡಿರಿ. ಅವು ಹುರಿದು ಸಿಪ್ಪೆ ತೆಗೆದು ಇಟ್ಕೋಬೇಕು.
ಶೇಂಗಾ ಹುರಿದಿದ್ದು ತೋರಿಸಿದೆ ನಿಮ್ಗೆ, ಹೇಳಿದೆ ಅದಕ್ಕೆ ಹುರಿಯತ್ತೇನೆ ಅಂತ ಹೇಳಿ ಶೇಂಗಾನು. ಸೊ ನೋಡಿರಿ, ಈ ಥರ ಸಿಪ್ಪೆ ಬಿಡಿಸಿ ಇಟ್ಟೀನಿ. ಈ ಥರ ಹುರಿಬೇಕು, ಹೊತ್ತಬಾರ್ದು ನೋಡ್ರಿ. ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಹುರಿಬೇಕ್ರಿ. ಇದನ್ನು ಸಿಪ್ಪೆ ಬಿಡಿಸಿ ಇಟ್ಟೀನಿ. ಬೆಳಗ್ಗೆ ಏನೈತಿ ಶೇಂಗಾ ಹೋಳಿಗೆಗೆ ಹೂರ್ಣ ರೆಡಿ ಮಾಡಿಕೊಂಡು ನಾಳೆ ಬೆಳಗ್ಗೆ ಶೇಂಗಾ ಹೋಳಿಗೆ ಮತ್ತು ಚಕ್ಲಿನ ಮಾಡೋದಂತ ಹೇಳಿ. ಸೊ ಇಷ್ಟು ಶೇಂಗಾ ಅಷ್ಟು ಹುರಿದು ರೆಡಿ ಮಾಡಿ ಇಟ್ಟೀನಿ ನೋಡ್ರಿ ಸ್ನೇಹಿತರೆ. ಈಗ ಸೊ ಕುಕ್ಕರ ಸೀಟಿ ಆಗಲಿ, ಒಂದು ಸೀಟಿ ಆದ್ರೆ ಸಾಕು ನನಗೆ. ನೋಡಿರಿ ಹೊರಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಲೈಟ್ಸ್ ಎಲ್ಲ ಎಷ್ಟು ಚಂದ ಕಾಣ್ತಾವ ನೋಡ್ರಿ. ಪ್ರತಿ ಮನೆಯಲ್ಲಿ ಮನೆ ಮುಂದೆ ಬೀದಿ ಲೈಟು ಮಸ್ತ್ ಕಾಣಿಸ್ತೈತಿ. ಇವತ್ತೇನು ಚಳಿ ಭಾಳ ಇಲ್ಲ, ಥಂಡಿಲ್ಲ ಇವತ್ತು. ಶೆಕೆ ಶೆಕೆ ಆತೈತೆ ನನಗಂತೂ. ಒಲೆ ಮುಂದೆ ನಿಂತು ಬಂದೆ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ.
ಶುಭೋದಯ ಸ್ನೇಹಿತರೆ. ಟೈಮ್ ಬಂದುಬಿಟ್ಟು ಐದು ಗಂಟೆ ಹದಿನೈದು ನಿಮಿಷ, ಹತ್ತು ನಿಮಿಷ ಮುಂದೈತದ. ಸೊ ಒಂದು ಐದು ಗಂಟೆ ಐದು ನಿಮಿಷ ಆಗ್ಯದ ಈಗ. ನಾ ಎದ್ದ ಒಂದು ಹತ್ತು ಹದಿನೈದು ನಿಮಿಷ ಆಯಿತು. ಇಷ್ಟು ಬೇಗ ಯಾಕೆ ಎದ್ದೀನಪ್ಪ ಅಂತಂದ್ರೆ, ಆರು ಮೂವತ್ತಕ್ಕಂದ್ರೆ ನನಗೆ ಇಪ್ಪತ್ತು ಚಪಾತಿದು ಆರ್ಡ್ರ್ ಐತಿ. ನಮ್ಮ ಲೋಕಲ್ದವ್ರನ ಅವ್ರು ಎಲ್ಲ ಊರಿಗೆ ಹೋಗೋದೈತಂತ ಇಪ್ಪತ್ತು ಚಪಾತಿ ಬೇಕು, ಆರು ಮೂವತ್ತಂದ್ರೆ ಬೇಕಂದಾರ. ಸೊ ಹೀಗಾಗಿ ಎದ್ದ ತಕ್ಷಣ ಹಿಟ್ಟು ಕಲಿಸಿಟ್ಟು ನೋಡ್ರಿ, ನಾನು ಇಪ್ಪತ್ತು ಚಪಾತಿ ಮಾಡಬೇಕು. ಸೊ ಇಲ್ಲೇ ಒಣ ಹಿಟ್ಟು ಇಟ್ಕೊಂಡಿದ್ದೀನಿ, ಇಲ್ಲೇ ಲಟ್ಸೋದು ಇಟ್ಕೊಂಡಿದ್ದೀನಿ. ಇನ್ನೇನು ಒಳ್ಳೆ ಮಾಡಿ ಸ್ಟಾರ್ಟ್ ಮಾಡ್ತೀನಿ ನಾನು. ಅಂದ್ರೆ ಮಾಡಿಟ್ರೆ ಬಂದು ಒಯ್ತಾರಂತವ್ರು. ಹೀಗಾಗಿ ಮತ್ತು ಹೆಂಗೂ ಒಳ್ಳೆ ಮಾಡೋ ಮಟ್ಟ ಟೈಮ್ ಇತ್ತು. ಇಲ್ಲೇ ಕುಕ್ಕರಲ್ಲಿ ಆಲೂಗಡ್ಡೆ ಕುದಿಯೋಕೆ ಇಟ್ಟೀನಿ. ಇಲ್ಲೇ ಹಾಲೂ ಇರಲಿಲ್ಲ, ಹಾಲು ಕಾಯಿಸ್ಲಿಕ್ಕೆ ಇಟ್ಟೀನಿ. ನಾವು ಒಳ್ಳೆಯದು ಮಾಡ್ಕೊಂಮಟ ಇದು ಆಗ್ತೈತೆ ಅಂತ ಹೇಳಿಬಿಟ್ಟು ಇದ್ರಾಗ ಏನೈತಿ, ಹಿಟ್ಟು ರುಬ್ಬಿದ್ದೆ, ತೋರಿಸಿದ್ದೆ ನಿಮಗೆ ನಾನು. ಒಂಚೂರು ಬಿಸಿ ತಾಗಲಿ, ಬಿಸಿ ತಾಗಿದ್ರೆ ಒಂಚೂರು ಹುಳಿ ಬರ್ತೈತೆ ಅಂಥೇಳಿ ಸ್ವಲ್ಪ ಹೊತ್ತು ಇಲ್ಲಿ ಇಟ್ಟೀನಿ. ದೋಸೆನ ಮಾಡಿದ್ರೆ ಆಯ್ತು ಅಂಥೇಳಿ ಆಲೂಗಡ್ಡೆನ ಕುದಿಯೋಕೆ ಇಟ್ಟೀನಿ. ಹೆಂಗೂ ಚಪಾತಿ ಮಾಡತ್ತೀನಿ, ಪಲ್ಯನೂ ಕಾಂಬಿನೇಷನ್ ಚೆನ್ನಾಗಿರ್ತೈತೆ ಅಂಥೇಳಿ. ಮತ್ತು ನೆಕ್ಸ್ಟ್ ಟೈಮ್ ಪಡ್ಡು ಮಾಡ್ಕೊಂಡ್ರೆ ಆಯ್ತು. ಸೊ ಟೈಮ್ ಯಾಕೆ ವೇಸ್ಟ್ ಮಾಡೋದು, ಅಲ್ಲಿ ಮಠ ನಾನು ಉಳ್ಳೆ ಗಿಳ್ಳೆ ಮಾಡೋ ಮಠ ಅಂತ ಆಲ್ರೆಡಿ ಆಲೂಗಡ್ಡೆ ಇಟ್ಟುಬಿಟ್ಟೀನಿ ನೋಡಿರಿ.
ಸೊ ಬೆಳಗ್ಗೆ ಒಂದು ನಾಲ್ಕು ಐವತ್ತರಿಂದ ಇವತ್ತಿನ ಬೆಳಗಿನ ರುಟೀನ್ ಸ್ಟಾರ್ಟ್ ಆಗಿದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಾಕತ್ತಿದ್ದೆ ನೋಡಿರಿ. ಸೊ ಹಿಟ್ಟು ನೋಡಿರಿ, ಇನ್ನೂ ಬರ್ಬೇಕು, ಉದಿಗೆ ಬರ್ಬೇಕು, ಇನ್ನೂ ಅಷ್ಟೊಂದು ಬಂದಿಲ್ಲ. ಅದಕ್ಕೆ ನಾನು ಇಲ್ಲೊಂಚೂರು ಬಿಸಿ ತಾಗಲಿ ಅಂತ ಇಟ್ಟೀನಿ. ನಂತರದಲ್ಲಿ ಎತ್ತಿ ಆ ಕಡೆ ಇಡ್ತೀನಿ. ಈಗೇನೈತಿ ಫಟ್ ಅಂಥೇಳಿ ಈಗೇನೈತಿ ಫಟ್ ಅಂಥೇಳಿ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡೋಣಂತ. ಲೇಟ್ ಆಗಬಾರ್ದಲ್ಲ ಪಾಪ ನಮ್ಮಿಂದ ಅವರಿಗೆ, ಅದಕ್ಕೋಸ್ಕರ ಇನ್ ಟೈಮ್ ಕೊಟ್ಟರೆ ಆಯ್ತಂತ ನಾನು ಕೂಡ ಇನ್ನೂ ಬೇಗ ಮಾಡಾಕತ್ತೀನಿ ನೋಡಿರಿ.
Welcome back friends. Time ಬಂದುಬಿಟ್ಟು ಎಕ್ಸಾಕ್ಟ್ ಆರು ಗಂಟೆ ಹತ್ತು ನಿಮಿಷ ಆಗಿದೆ ಈಗ. ನಂದು ಚಪಾತಿ ಮಾಡೋದು ಮುಗಿದು ಒಂದು ಹತ್ತು ನಿಮಿಷ ಆಯಿತು. ಪ್ಯಾಕ್ ಮಾಡಿ ಅವ್ರಿಗೆ ಕಾಲ್ ಮಾಡೀನಿ, ರೆಡಿಯಾಗಿ ಅವ್ರಿಗೆ ಬಂದು ಕಲೆಕ್ಟ್ ಮಾಡಿಕೊಳ್ರಿ ಅಂತ ಹೇಳಿ. ಸೊ ಬರ್ತೀನಿ ಅಂದಾರೆ, ಇಲ್ಲೇ ನಿಯರೆಸ್ಟ್. ನಾನು ಒಂಚೂರು ಒಲೆ ಮುಂದೆ ನಿಂತಿಂದೆಲ್ಲ ಭಾಳ ಸೆಕೆ ಆಗಾಕತ್ತಿತ್ತು. ಸೊ ಇಲ್ಲಿ ಹೊರಗೆ ಬಂದೆ. ಹೊರಗೆ ಬಂದು ಈಗ ಒಂದು ಹತ್ತು ನಿಮಿಷ ವಾಕ್ ಮಾಡಿದೆ, ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಅನ್ನಿಸ್ತು ಗಾಳಿಗೆ. ಮತ್ತೀಗ ಕೂತೇನೆ ನೋಡಿರಿ. ರೈಸು ಮಾಡಿದೆ ನಾನು, ಚಪಾತಿ ಮಾಡ್ತಾನೆ ರೈಸಿಗೂ ಇಟ್ಬಿಟ್ಟಿದ್ದೆ. ಆಮೇಲೆ ಏನೈತಿ ಆಲೂಗಡ್ಡೆ ಅಂತೂ ಬೇಯಿಸ್ಕೊಂಡೇನಿ. ಇನ್ನು ಆಲೂಗಡ್ಡೆ ಪಲ್ಯ ಮಾಡಬೇಕು. ರೈಸ್ ಒಂಚೂರು ಪುಳಿಯೋಗರೆ ಕಲಿಸ್ಬಿಟ್ರೆ ಆಯಿತು ಅಂತ ಅಂದ್ಕೊಂಡೇನಿ, ಯಾಕಂದ್ರೆ ಸಾರಿಲ್ಲ, ಮತ್ತು ಈಗೇನು ಸಾರನ್ನು ಮಾಡೋಕ್ಕೆ ಹೋಗಂಗಿಲ್ಲ, ಸಂಜೆಗೆ ಮಾಡಿದ್ರೆ ಆಯ್ತು ಅಂಥೇಳಿ. ಇಲ್ಲಾಂದ್ರೆ ನಂತರದಲ್ಲಿ ಮಾಡ್ಬೇಕಂಥೇಳಿ ಹೆಸ್ರು ಕಾಳು ಸಾಂಬಾರು ಮಾಡ್ಬೇಕು ಅಂದ್ಕೊಂಡೇನಿ. ಮತ್ತು ಅದನ್ನು ರೆಸಿಪಿನ ಶೂಟ್ ಮಾಡ್ಬೇಕು ಅಂದ್ಕೊಂಡೇನಿ, ಯಾಕಂದ್ರೆ ನನಗೊಬ್ರು ಹೇಳ್ಯಾರ ಹೆಸ್ರು ಕಾಳು ಸಾರು ರೆಸಿಪಿನ ಖಂಡಿತ ಅಂದ್ರೆ ಖಂಡಿತವಾಗ್ಲೂ ನನಗೋಸ್ಕರ ಶೇರ್ ಮಾಡಿರಿ ಅಂಥೇಳಿ. ಸೊ ಖಂಡಿತವಾಗ್ಲೂ ಅದನ್ನು ಇವತ್ತಿನ ದಿವಸ ಆರಾಮಾಗಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಸಾಯಂಕಾಲ ಊಟಕ್ಕೆ ಅದೊಂದು ಶೇರ್ ಮಾಡ್ತೀನಿ, ವಿಡಿಯೋ ತೊಗೊಳ್ತೀನಿ ಹೆಸ್ರು ಕಾಳು ಸಾರದ್ದು. ಈಗಂತೂ ಕಾವೇರಿ ಡಬ್ಬಿಗೋಸ್ಕರ ಏನೈತಿ ರೈಸ್ ಅಂತೂ ಮಾಡೇನಿ, ಅದನ್ನು ಪುಳಿಯೋಗರೆ ಕಲಸಿ ಆಕೆಗೆ ಟಿಫನ್ ಬಾಕ್ಸಿಗೆ ಹಾಕ್ತೀನಿ. ನಾಷ್ಟಕ್ಕಂತೂ ದೋಸೆ ಹಾಕ್ಬೇಕಂತ ಅಂದ್ಕೊಂಡೇನಿ. ಮತ್ತು ಹೇಳ್ದ ಹಾಗೆ ಇವತ್ತು ಮಧ್ಯಾಹ್ನ ಒಬ್ಬರು ಕಸ್ಟಮರು ಬರೋರಿದ್ದಾರೆ ಅಂತ ಹೇಳಿದ್ದೆ ನಿಮ್ಗೆ. ಬೇಸನ್ ಲಾಡು ಮಾಡಿದ್ದೆ ಆಲ್ರೆಡಿ. ಮತ್ತು ಇನ್ನು ಏನಪ್ಪ ಅಂತಂದ್ರೆ ಶೇಂಗಾ ಹೋಳಿಗೆ ರೆಡಿ ಆಗಬೇಕು ಮಧ್ಯಾಹ್ನ ಒಳಗೆ, ಅಂದ್ರೆ ಚಕ್ಲಿ ಕೂಡ ರೆಡಿ ಆಗಬೇಕು. ಮತ್ತು ನಿಮ್ಮೆಲ್ಲರಿಗೂ ಗೊತ್ತನೇ ಐತಿ, ನಾನು ಆರ್ಡ್ರ್ ಬಂದಾದ ನಂತರ ಫ್ರೆಶ್ ಆಗೇನ ಮಾಡೋದು, ಯಾವುದು ಮಾಡಿ ಇಟ್ಕೊಳ್ಳೋಂಗಿಲ್ಲ.
ಸ್ನೇಹಿತರೆ,
ಕಸ್ಟಮರ್ ಚಪಾತಿನ ತೊಗೊಂಡು ಹೋದ್ರೆ ಬಂದು ಆರು ಮೂವತ್ತಕ್ಕೆಲ್ಲ ಬಂದ್ರೆ ಅವರಿಗೆಲ್ಲ ಕೊಟ್ಟಾದ ನಂತರ ನಾನು ಸ್ವಲ್ಪ ಚಹಾ ಕುಡ್ದು ನಂತರದಲ್ಲಿ ನೋಡ್ರಿ ಆಲೂಗಡ್ಡೆ ಕುದಿಸಿಟ್ಟಿದ್ದೆ. ಸೊ ಆಲೂಗಡ್ಡೆನ ಪಲ್ಯ ಮಾಡಿದೆ. ಇಲ್ಲೇನೈತಿ ಪುಳಿಯೋಗರೆಗೆ ಎಣ್ಣೆ ಇಟ್ಟೀನಿ ಒಂದು ಕಡೆಗೆ. ಮತ್ತು ನಿಮ್ಗೆ ಹಿಟ್ಟು ತೋರ್ಸಾತೀನಿ. ನಾನು ಅಷ್ಟು ಸ್ವಲ್ಪ ಬಿಸಿ ಮಾಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಹುಳಿ ಹಿಟ್ಟು, ತೋರಿಸ್ತಾ ಇದ್ದೀನಿ ನಿಮ್ಗೆ. ನಾ ಏನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ ಈಗ ನಮಗೆ ಎಷ್ಟು ಬೇಕು ಅಷ್ಟು ಒಂದಿಷ್ಟು ಬ್ಯಾಟರ್ನ ಸ್ವಲ್ಪ ತಕ್ಕೊಂಡು ಅದಕ್ಕಷ್ಟು ಮಾತ್ರ ಉಪ್ಪನ್ನು ಬೆರೆಸ್ತೀನಿ. ಉಳ್ದಂಥ ಹಿಟ್ಟು ಉಪ್ಪು ಉಪ್ಪನ್ನು ಹಾಕ್ದನೆ ನಾನು ಫ್ರಿಜ್ಜಲ್ಲೇ ಎತ್ತಿಟ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ಟೈಮ್ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಉಪ್ಪನ್ನು ಹಾಕಿ ಮಾಡಿ ತೊಗೊಳ್ತೀನಿ ನೋಡಿರಿ. ಈಗ ನೋಡಿರಿ ದೋಸೆ ಮತ್ತು ಎಲ್ಲ ರೆಡಿ ಐತಿ. ಟಿಫನ್ ಮಾಡೋದು ಈಗ. ನಂತರ ಟಿಫನ್ ಬಾಕ್ಸಿಗೆ ಆಕಿ ಲಂಚ್ ಬಾಕ್ಸಿಗೆ ನಾನು ಪುಳಿಯೋಗರೆನ ಮಾಡಿ ಕಟ್ಟಿಬಿಟ್ಟೆ ಸ್ನೇಹಿತರೆ. ಅದನ್ನೆಲ್ಲ ರೆಡಿ ಮಾಡೇನ ಟಿಫನ್ ಮಾಡಾಕತ್ತೀವಿ ನೋಡ್ರಿ ಈಗ. ಮತ್ತು ಈ ಕಡೆ ಏನೈತಿ, ಮೊದಲಿಗೆ ಶೇಂಗಾ ಹೋಳ್ಗೆಗೆ ನಾನು ಹಿಟ್ಟನ್ನು ಕಲಿಸಿಟ್ಟೀನಿ. ಸ್ವಲ್ಪ ನೆನೆದ್ರೆ ಚೆನ್ನಾಗಿ ಬರ್ತಾವೆ ಹೋಳಿಗೆ, ಅದಕ್ಕೋಸ್ಕರ ಹಿಟ್ಟನ್ನು ಕಲಿಸ್ಬಿಟ್ಟೆ ಸೈಡ್ ಬೈ ಸೈಡ್. ಈಗೇನೈತಿ ಮಸ್ತಾಗೆ ದೋಸೆ ಆಲೂಗಡ್ಡೆ ಪಲ್ಯ ಟಿಫನ್ ಮಾಡ್ಕೊಂಬಿಡೋಣ ಬರ್ರಿ, ನೀವು ಬಿಸಿ ಬಿಸಿ ದೋಸೆ ತಿನ್ನಿರಿ ಅಂತ ನಮ್ಮ ಮನೆಗೆ. ಈ ಕಡೆ ಕಾವೇರಿ ಟಿಫನ್ ಮಾಡಕತ್ತಾಳ, ಟೈಮ್ ಆಗೈತೆ ಆಕಿಗೆ, ಹೀಗಾಗಿ ಸ್ವಲ್ಪ ಫಾಸ್ಟಾಗಿನ ಟಿಫನ್ ಮಾಡಕತ್ತಾಳೆ ಇವತ್ತು. ಗಡಿಯಾರ ನೋಡ್ತಾ ನೋಡ್ತಾ ಟಿಫನ್ ಮಾಡಕತ್ತಾಳೆ ಇವತ್ತು. ಹೇಳೋದು ನಿಮ್ಗೆ ಟೈಮ್ ಆಗೈತೆ ಅಂತ ಹೇಳಿ ನಿಮಗೂ ಟಿಫನಿಗೆ ಕರೆಯಾಕತ್ತಾಳೆ ನೋಡ್ರಿ, ಬಂದುಬಿಡ್ರಿ ನಮ್ಮ ಮನೆಗೆ ಎಲ್ಲರೂ. ಸೊ ನೋಡ್ತಾ ಇದ್ರಲ್ಲ, ಗಡಿಯಾರ ನೋಡತ್ತಾಳ, ಟಿಫನ್ ಮಾಡಕತ್ತಾಳ. ಸೊ ಹೀಗಾಗಿ ಸ್ನೇಹಿತರೆ,
ಯಾರಿಗೆಲ್ಲ ಈ ಒಂದು ನನ್ನ ರುಟೀನ್ ಲಾಗ್ ಇಷ್ಟ ಆಗೈತಿ ಖಂಡಿತವಾಗ್ಲೂ ತಪ್ಪದ ಒಂದು ಲೈಕ್ ಕೊಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡಾಕತ್ತೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾ ಯಾವಾಗ ವಿಡಿಯೋ ಹಾಕಿದರೂ ನಿಮ್ಗೆ ಫಸ್ಟ್ ಒಂದು ನೋಟಿಫಿಕೇಷನ್ ಕೊಡ್ತೈತಿ, ನೀವು ಫಸ್ಟ್ ನೋಡ್ಬೋದು ನನ್ನ ವಿಡಿಯೋನ. ಈ ಮುಖಾಂತರ ಸಪೋರ್ಟ್ ಕೂಡ ಮಾಡ್ಬೋದು ನನಗೆ. ಅದೇ ರೀತಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಚಟ್ನಿ ಪುಡಿಗಳಾಗಿರ್ಬೋದು, ಮಸಾಲೆ ಆಗಿರ್ಬೋದು, ಮತ್ತೇನಪ್ಪ ಅಂದ್ರೆ ಚಕ್ಲಿ, ನಿಪ್ಪಟ್ಟು, ಉಂಡೆಗಳು, ಕರ್ಚಿಕಾಯಿ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಮತ್ತು ಕೆಳಗಡೆ ವಿಡಿಯೋ ಕೆಳಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅದ್ರೊಳಗೂ ಎಲ್ಲ ಡೀಟೇಲ್ಸ್ ಐತಿ, ಏನೆಲ್ಲ ಐಟಮ್ಸ್ ಅವೈಲಬಲ್ ಅದಾವು, ಮತ್ತು ಫೋನ್ ನಂಬರ್ ಕೂಡ ಐತಿ ಸ್ನೇಹಿತರೆ. ಖಂಡಿತವಾಗ್ಲೂ ಏನಾದರೂ ಬೇಕಿದ್ದಲ್ಲಿ ಆರ್ಡ್ರ್ ಮಾಡಿರಿ, ನಿಮಗೂ ಕೂಡ ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಈ ಒಂದು ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ, ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ಬಾಯ್.